ಯಾವತ್ತು ಈ ಕಲ್ಯಾಣ ಕರ್ನಾಟಕ ಕಲಬುರಗಿ ಜಿಲ್ಲಾ ಆಳಂದ ತಾಲೂಕಿನಲ್ಲಿ ಬರ್ತಕ್ಕಂಥ ಸುಕ್ಷೇತ್ರ ಹಿತ್ತಲ ಶಿರೂರ ಗ್ರಾಮದಲ್ಲಿ ಕೂಡಿರುವಂತ ಎಲ್ಲಾ ಧರ್ಮದ ಎಲ್ಲಾ ಅಭಿಮಾನಿಗಳಿಗೆ, ಕಲಾ ಪ್ರೇಮಿಗಳಿಗೆ, ಕಲಾ ರಸಿಕರಿಗೆ,
ಆಹಾ ಯಾವಾದ್ರಿಪ್ಪ? ಆಹಾ, ಏನ್ ಎದ್ದು ಹೋಗತ್ತೀರಿ?
ಮೇಲಾಗಿ ನಮ್ಮ ಜೋಡಿ ಹಾಡಲಿಕ್ಕೆ ಬಂದಿರತಕ್ಕಂತ ಒಳ್ಳೆ ಅದ್ಭುತ ಕಲಾವಂತರಿಗೆ, ಆ ಮೇಳ್ನಾಗ ಮಾತಾಡಕ್ಕೆ ಬಂದಿರತಕ್ಕಂತ ಮಾಸ್ತರ್ ಅವ್ರು ಬಾಳ ಬಾಳ ಮಂದಿಗೆ ಪ್ರಶ್ನೆ ಕೇಳ್ಯಾರ ಅವರು.
ಹೌದಾ? ಹೌದಾ? ಎಲ್ಲಾರು ಕೇಳ್ಯಾರಂತ ತಳಕೂತ ಪೌಣಿ ಅಂತಂದಾರ, ನಿಮಗಂದಾರ ನನಗಂದಾರ, ಯಾರಿಗೆ ನನಗೆ ಎಂಬಲ್ ಹೇಳಿದ್ರು
ಅವರು ಹೆಂಗ್ ಹೇಳ್ತಾರ ಸಿದ್ದಣ್ಣ ಅಂತ ಕೇಳಿದ್ರ, ಏ ನಾ ಗೊಬ್ಬರ ಮಾಡೋಗ ಕೇಳಿನಿ, ಬಸವನ ಸಂಗೊಳಿಗೆ ಸಿದ್ಗೊಂಡ ಮಾರಾಯಿಗೆ ಕೇಳಿನಿ,
ಹೆಂಗ್ರಿಪ್ಪ? ಅಡೇ ಸಿಕ್ಕದ ತೂರ್ರಿ, ಏನು ತೂರದ?
ಏನು ಗೊಬ್ಬರ ಆಡಿ ಉಮೇಶ್ ಮಾಸ್ತರ್ ಕೇಳ್ತೀನಿ, ನಾನು ಅವಾರ ಹೇಳಲಕ್ಕ ತಳ ಕೂತವಾರ ಕೇಳಲಕ್ಕ ನನಗೆ ಸಣ್ಣ ಗೋಟಿ ಆಡ ಹುಡುಗ ಮಾಡಿ ಏನೋ ಮಾಸ್ತರ.
ಹೌದಾ?
ಯಾಕಪ್ಪ ಅಂತ ಕೇಳಿದ್ರ ಸಿದ್ದುವಣ್ಣ, ಇವತ್ತಿನ ದಿನ ಡೊಳ್ಳಿನ ಹಾಡ್ಕಿ ಹಚ್ಚಾರಪ್ಪ ಅಂತ ಕೇಳಿದ್ರ ಹಾಲು ಮತದವ್ರು ಇವರು ಮಡಿವಾಳ ಸಮಾಜದವ್ರು ಇದ್ರು ಸಹಿತ ಹಾಲು ಮತದ ಬೀರ್ ದೇವರಿಗೆ ಬರ ಮಾಡಿ ಕೊಂಡಾರ ಭಂಡಾರ ಅಂತಕ್ಕಂಥದ್ದು ನಂಬ್ಯಾರಪ್ಪ ಅಂತ ಕೇಳಿದ್ರ ಭಂಡಾರ ಬಗ್ಗೆ ಒಂದು ನಾಲ್ಕು ಮಾತು ಮಾತಾಡ್ಬೇಕು.
ಆಹಾ, ಹೌದಾ?
ಹಾಲು ಮತದ ಸಿದ್ಧರು ಏನ ಪವಾಡ ಮಾಡ್ಯಾರ ಅಂತ ಕೂಡಿರ್ತಕ್ಕಂಥ ದೈವದವ್ರ ತಿಳಿಸ್ಬೇಕು.
ಹೌದು ಹೌದು ಹೌದು.
ಏನು ಮಾತಾಡಿದ್ರಿ?
ಏನ್ ಮಾತಾಡಿದ್ರು ಅವರು?
ಹೊಟ್ಲಿದ್ದ ಹೆಣ್ಮಗಳಿಗೆ ಹಿಂಗ್ ಹೊಟ್ಟೆ ಮ್ಯಾಗ್ ಕೈ ಇಟ್ಕೋದು.
ಹೌದಾ?
ಮನಗಳು ಎಲ್ಲ ಮಾಸ್ತರ್ದ ಪೂರ ಏನು ಜಿರಾಕ್ಷಿ ಆಗ್ಯಾರ ಇವ್ರು.
ಹೌದು.
ಯಾಕಪ್ಪ ಅಂತ ಕೇಳಿದ್ರ ಸಿದ್ದುವಣ್ಣ, ಇವತ್ತಿನ ದಿನ ಈ ಕಲಬುರಗಿ ಜಿಲ್ಲಾ ಆಳಂದ ತಾಲೂಕಿನಲ್ಲಿ ಕೂಡಿರ್ತಕ್ಕಂಥ ಎಲ್ಲಾ ಧರ್ಮದ ಎಲ್ಲಾ ಅಭಿಮಾನಿಗಳಿಗೆ, ಕಲಾ ಪ್ರೇಮಿಗಳಿಗೆ, ಕಲಾ ರಸಿಕರಿಗೆ ಇದು ಎರಡನೆಯ ಸಂದಿನ ಭಕ್ತಿಪೂರ್ವಕವಾಗಿ ನಮನಗಳನ್ನು ಸಲ್ಲಿಸುತ್ತಾ, ಜ್ಞಾನಿಗಳು ಬಲ್ಲವರು ಒಂದು ಮಾತ ಹಿಂಗ ಹೇಳ್ತಾರಲ್ಲ, ಕಲಾ ಎಂಬುದು ಕುಲ ನೋಡಿ ಹುಟ್ಟಂಗಿಲ್ಲ, ಜಲ ಎಂಬುದು ನೆಲ ನೋಡಿ ಹರಿಯಂಗಿಲ್ಲ.
ಯಾಕ್ರಿಪ್ಪ? ಸಲ್ಲಿಸುತ್ತ ಏನ್ ಹೇಳ್ತಾರಪ್ಪ? ಹೌದು ಹೌದು
ಕಲ ಎಂಬುದು ಕುಲ ನೋಡಿ ಹುಟ್ಟಂಗಿಲ್ಲ, ಜಲ ಎಂಬುದು ನೆಲ ನೋಡಿ ಹರಿಯಂಗಿಲ್ಲ, ಛಲ ಎಂಬುದು ಬಲ ನೋಡಿ ಬರ್ಲಾತ ಹೇಳಿದ್ರು.
ಹೌದು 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 ಹೌದು.
ಇದೇ ಮಾತಿಲ್ಲಿ ಯಾಕೆ ಹೇಳ್ಬೇಕಾಗ್ಯದ ಸಿದ್ದುವಣ್ಣಾತಿ ಕೇಳಿದ್ರ, ಕಲಾ ಎಂಬುದು ಕುಲ ನೋಡಿ ಹುಟ್ಟಲ್ಲಪ್ಪ ಅಂತ ಕೇಳಿದ್ರೆ ಇದೇ ಜಾತಿಯವರು, ಇದೇ ಧರ್ಮದವರು ಇದೇ ಕೆಲಸ ಮಾಡಬೇಕು, ಹಾಲ ಮತದವರು ಡೊಳ್ಳಿನ ಪದ ಹಾಡಬೇಕಂತೇಳಿ ನೇಮದ ಏನು ಎಲ್ಲಿ ಬರದಿಲ್ಲ.
ಯಾಕೆ ಹೇಳ್ಬೇಕಾಗ್ಯದ್ರಿ? ಏನು ಇಲ್ಲ, ಆಹಾ,
ಈ ಕಲಾ ಅಂತಕ್ಕಂಥದ್ದು ಯಾರಿಗೆ ಯಾರಿಗೆ ಸಿಕ್ಕದ, ಯಾರಿಗೆ ಸಿಕ್ಕಿಲ್ಲ.
ಸಿಕ್ಕಾಗ ನೋಡು.
ಇವತ್ತಿನ ದಿನ ಈ ಕಲದಾಗ ಡೊಳ್ಳಿನ ಪದದಾಗ ಸಿದ್ದುವಣ್ಣ, ನಾವು ಹಾಲ ಮತದವ್ರು ಹಾಡಿದ್ರು, ಗೌಡ್ರು ಹಾಡಿದ್ರು, ಲಮಾಣಿದವ್ರು ಹಾಡಿದ್ರು, ಇಸ್ಲಾಂ ಧರ್ಮದವ್ರು ಹಾಡಿದ್ರು ಸಹಿತ
ಹೌದಾ? ಕುಲಕರ್ಣವ್ರು ಹಾಡಿದ್ರು ಸಹಿತ
ಕರ್ನಾಟಕದ ಗಾನ ಕೋಗಿಲತೆ ಯಾರಿಗೆ ಕರೆದ್ರು?
ಇಂಗ್ಲೇಶ್ವರ ಸಿರ್ಸೈಲಕ.
ಒಂದು ಅಂಬಿಗರ ಸಮಾಜದಾಗ ಹುಟ್ಟಿರ್ತಕ್ಕಂಥ ಇಂಗ್ಲೇಶ್ವರದ ಸಿರ್ಸಲ್ ಕಾಕಾಗ ಕರ್ನಾಟಕದ ಕೋಗಿಲಾತೆ ಕರೆದ್ರು.
ಹೌದ್ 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 ಹೌದು.
ಅದೇ ರೀತಿಯಾಗಿ ಜಲ ಎಂಬುದು ನೆಲ ನೋಡಿ ಹರಿಯಲ್ಲಪ್ಪತಿ ಕೇಳಿದ್ರ,
ಹಿಂಗಂದ್ರೆ ಏನ್ರಿ ಸರ್ ಅವ್ರ?
ಈ ಹಿತ್ತಲ ಶಿರೂರ ಗ್ರಾಮದಾಗ ನಂದು ಶಂಬರ್ ಎಕರೆ ಭೂಮಿ ಅದ, ಗಂಗಾ ತಾಯಿ ಅದಕ್ಕೆ ನನ್ನ ಹೊಲದಾಗೆ ಹರಿಬೇಕು, ನನಗಟ್ಟೆ ನೀರು ಸಿಗಬೇಕು.
ನಂದು ಶಂಬರ್ ಎಕರೆ ಕಬ್ಬ ಬಾಳಿ ಆಗ್ಬೇಕಪ್ಪ ಅಂದ್ರ ಆತದೇನು?
ಆಗುದಿಲ್ಲ.
ಆ ಗಂಗಾ ತಾಯಿಗೆ ಮಾರಿ ಹೆಂಗ ಸಿಗ್ತದ ನೋಡು, ಯಾಕಡ ಭೂಮಿ ತೆಗ್ಗಿರ್ತದ ನೋಡು, ಆ ಕಡೆ ಹರ್ಕೋತ್ ಹೋತಾಳ ಸಿದ್ದು ಅಣ್ಣ.
ಹಾ ಹಾ ಹೌದಾ? ಹೌದು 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 ಹೌದು.
ಅದೇ ರೀತಿಯಾಗಿ ಛಲ ಎಂಬುದು ಬಲ ನೋಡಿ ಬರ್ಲಾತಿ ಕೇಳಿದ್ರ.
ಹಾ ಹಾ ಹಿಂಗಂದ್ರೇನ್ರಿಪ್ಪ?
ನಾ ಬಾಳ ದಿನ ಆಯ್ತು ಹಾಡಲಗತ್ತೀನಿ, ನಾ ಬಾಳ ದಿನ ಆಯ್ತು ಮಾತಾಡಗತ್ತೀನಿ, ನನ್ನಟ್ಟು ಬುಕ್ಕಾನೇ ಯಾರೂ ಗೋಳೆ ಮಾಡ್ಕೊಂಡಿಲ್ಲ ಅಂತೇಳಿ ನನ್ನ ಬಲ್ಲಿ ಬಲ ಅದತ್ತೆ ನಾವು ತಿಳ್ಕೋಬಾರ್ದು.
ಹೌದಾ? ಹೌದು ಹೌದು.
ಆ ಬಲಕ್ಕೆ ತಕ್ಕಂತ ನಮ್ಮ ಬಲಿ ಶ್ರಮ ಬೇಕು.
ಹಾ ಹಾ
ಯಾರ ಶ್ರಮ ಪಟ್ಟಿರ್ತಾರ ನೋಡು ಅವ್ರಿಗೆ ಆ ಗುರುನಾಥ ಬೀರದೇವರ ಮಾಳಿಂಗರಾಯ ಅಮೋಘ ಸಿದ್ಧ ರೇವಣ ಸಿದ್ಧ ಅವ್ರಿಗೆ ಅಟ್ಟು ಒಲಿತನ ಪುಣ್ಯಾತ್ಮರೇ.
ಹೌದು ಹೌದು ಹೌದು.
ಇರ್ಲಿ ಪುಣ್ಯಾತ್ಮರೇ, ಇವತ್ತಿನ ದಿನ ಮಾತಂತಕ್ಕಂಥದ್ದು ಹೆಂಗ ನೆನಪಿಗೆ ಬರ್ತದ ಸಿದ್ದು ಅಣ್ಣ ಅಂತ ಕೇಳಿದ್ರ,
ಹೆಂಗ ಬರ್ತಾದ್ರಿ ಸರ?
ಯೋಗಿನಾದ ಅಮೋಘ ಸಿದ್ಧ ಮುತ್ಯಾಗಂದರು ಭಂಡಾರದ ಒಡೆಯ.
ಹೌದಾ, ಭಂಡಾರದ ಒಡೆಯ.
ಯೋಗಿನಾದ ಅಮೋಘ ಸಿದ್ಧ ಮುತ್ಯಾಗಂದರು ಭಂಡಾರದ ಒಡೆಯ ಸಾಕ್ಷಾತ್ ಶಿವ ಪಾರ್ವತಿಯರಿಗೆ ಧರಣಿಗಿಳಿಸ್ಯಾನ ಹುಲಜಂತಿ ಮಾಳಿಂಗರಾಯ.
ಹೌದಾ ಮಾಳಿಂಗರಾಯ.
ಡೊಳ್ಳಿನ ಹಾಡಿಕೆಯಾಗ ಶಿಡ್ರೋಣ ಗಿರ್ಮಲ್ ಮಾಸ್ತರ ತಂದ ಮಾತಾಡದ ವಿಷಯ.
ಹೌದು ವಿಷಯ.
ರೂಪಾಯಿ ಕಿಲೋ ಅಂಕಿ ರೂಪಾಯಿ ಕಿಲೋ ಅಕ್ಕಿ ಹಚ್ಚದ ಮೊದಲ ಬಡವರಿಗೆ, ಈಗ ಪುಕಾಟ್ ಈಗ ಪುಕಾಟ್ ಹಚ್ಚಿ ಜನರಿಗೆಲ್ಲ ಜನ ನಾಯಕ ಅನಸ್ಕೊಂಡ ಸಿ ಎಂ ಸಿದ್ದರಾಮಯ್ಯ.
ಸಿ ಎಂ ಸಿದ್ದರಾಮಯ್ಯ. ಹೌದು ಹೌದಯ್ಯ.
ಯಾಕಪ್ಪ ಅಂತ ಕೇಳಿದ್ರ ಪುಣ್ಯಾತ್ಮರ, ಇವತ್ತಿನ ದಿನ ಹಾಲು ಮತದಾಗ ಭಂಡಾರದಾಗ ಎಂತ ಶಕ್ತಿ ಇದ ಸಿದ್ದು ಅಣ್ಣ ಅಂತ ಕೇಳಿದ್ರ ನಿಮಗೆ ಎಲ್ಲರಿಗೂ ಗೊತ್ತದ, ನೀವು ಎಲ್ಲರೂ ಹೋಗಿ ಬಂದಿರಬೇಕು.
ಎಂತದಾದ್ರಿಪ್ಪ?
ಸುವರ್ಣ ಕರ್ನಾಟಕದಾಗ ಬರ್ತಕ್ಕಂಥ ವಿಜಯಪುರ ಜಿಲ್ಲಾ ಇಂಡಿ ತಾಲೂಕ ಲಚ್ಚಾಣ ಮಠದಾಗ, ಲಚ್ಚಾಣ ಮಠಕ್ಕೆ ನೀವು ಎಲ್ಲರೂ ಹೋಗಿ ಬಂದಿರಬೇಕು ಪುಣ್ಯಾತ್ಮರೇ.
ಹೌದು ಹೌದು.
ಲಚ್ಚಾಣ ಮಠದಾಗ ಸಿದ್ಧಲಿಂಗ ಮುತ್ಯಂದು ಈ ಸದ್ದಾದ್ರೂ ಏನ್ ಮಾಡ್ತದ?
ಹಾ ಹಾ ಜಾತ್ರೆ ಅಕ್ಕದ.
ಜಾತ್ರೆ ಆತ ಪುಣ್ಯಾತ್ಮರೇ. ಆ ಜಾತ್ರೆಯಾಗ ಸಿದ್ಧಲಿಂಗ ಮುತ್ಯಂದು ಟೇರ್ ಎಳಿತಾರ.
ಹೌದು ಹೌದು ಹೌದು
ಆ ಜಾತ್ರೆಯಾಗ ಸಿದ್ಧಲಿಂಗ ಮುತ್ಯಂದು ತೇರ್ ಎಳಿತಾರಪ್ಪ ಅಂತ ಕೇಳಿದ್ರ, ಲಚ್ಚಾಣ ಗ್ರಾಮದಾಗ ಇದ್ದಿರ್ತಕ್ಕಂಥ ಮಠದ ಪೂಜಾರಿಗಳು ಆ ತೇರ್ನ್ಯಾಗ ಕೂತ್ರ ತೇರ್ ಎಳೆಯಲ್ಲ.
ಹೌದು ಹೌದು.
ಯಾವಾಗ ಹಾಲ ಮತದ ಭಂಡಾರ ಮತ್ತ ಗೂಳಿ ಶಿರ್ವಾಡ ಗ್ರಾಮದ ಒಡೆಯರ್ ಬಂದು ತೇರ್ನ್ಯಾಗ ಕುಂದಿರ್ತಾರ ಪುಣ್ಯಾತ್ಮರಿ, ಅವಾಗ ಟೇರ್ ಮುಂದಕ್ಕೆ ಹೋತದ, ಎದರ ಸಲ್ಯಾಕ ಹೋತಪ್ಪ ಅಂತ ಕೇಳಿದ್ರ.
ಆಹಾ ಎದ್ರ ಸಂಬಂಧ್ರಿಪ್ಪ?
ಒಂದ್ ಕಾಲಕ್ಕ ಹೆಂಗಾಗಿತ್ತಪ್ಪ ಅಂತ ಕೇಳಿದ್ರ, ಲಚ್ಚಾಣ ಮಠದಾಗ ಸಮಜೋಡಿ ಸಿದ್ದುರು ಎಲ್ಲರೂ ಮಾತಾಡ್ಕೋತ ಕೂತಿದ್ರು. ಯಾರ್ಯಾರು?
ಯಾರ್ಯಾರು?
ಗೂಳಿ ಗೂಳಿ ಶಿರ್ವಾಳ ಮುತ್ಯ, ಮುಗುಳು ಕೊಡದ ಎಲ್ಲಾ ಲಿಂಗ ಮುತ್ಯ, ಬಂತನಾಳದ ಶಂಕರ್ಲಿಂಗ ಮುತ್ಯ, ಇವ್ರೆಲ್ಲರೂ ಸರಿಜೋಡಿ ಸಿದ್ಧರು ಲಚ್ಚಾಣ ಗ್ರಾಮದಾಗ ಮಾತಾಡ್ಕೋತ ಪುನ್ ಕೂತಿರು ಪುಣ್ಯಾತ್ಮರಿ.
ಹೌದಾ? ಹೌದಾ? ಹೌದ್.
ಮುಂದಿನ ಕೆಲವೊಂದು ದಿನದಾಗ ಲಚ್ಚಾಣ ಗ್ರಾಮದ ಸಿದ್ಧಲಿಂಗ ಮುತ್ಯನ ಜಾತ್ರೆ ಬರ್ತಿತ್ತು.
ಏನಾಗಿತ್ತು?
ಎಲ್ಲರೂ ಸಿದ್ಧರು ಕೂಡ್ಕೊಂಡು ಏನ ಮಾತಾಡಿದ್ರಪ್ಪ ಅಂತ ಕೇಳಿದ್ರ,
ಏನು ಮಾತಾಡಿದ್ರಿ ಸರ?
ಈ ವರ್ಷ ಸಿದ್ಧಲಿಂಗ ಮುತ್ಯನ ಜಾತ್ರೆಗಂದ್ರ ಮುತ್ಯಾಗ ಒಯ್ದು ತೇರ್ನ್ಯಾಗ ಕುಂದ್ರಸಂಬ್ರು, ತೇರ್ ಎಳೆ ಮತ್ತಳ ಎಲ್ಲಾ ಸಿದ್ಧರು ಸರಿಜೋಡಿ ಸಿದ್ಧರು ಮಾತಾಡಿದ್ರು. ಮುಗುಳು ಕೂಡ ಎಲ್ಲಾ ಲಿಂಗ ಮುತ್ಯ ಒಂದು ಸಾಮಾನ್ ಹಚ್ಕೊಂಡ, ಬಂತನಾಳದ ಶಂಕರ್ಲಿಂಗ ಮುತ್ಯ ಒಂದು ಸಾಮಾನ್ ಹಚ್ಕೊಂಡ, ಗೊಳಸಾರದ ಪುಂಡಲಿಂಗ ಮಹಾರಾಜು ಒಂದು ಸಾಮಾನ್ ಹಚ್ಕೊಂಡ್ರು.
ಹೌದು ಹೌದು. ಹಾ ಹಾ ಹೌದಾ? ಹೌದು
ತೇರ ತಯಾರ ಆಗ್ಬೇಕಾಗಿತ್ತಪ್ಪ ಅಂತ ಕೇಳಿದ್ರು, ಗುಳಿ ಗ್ರಾಮದ ಶಿರ್ವಾಳ ಶಿರ್ವಾಳ ಗ್ರಾಮದ ಗುಳಿ ಮುತ್ಯಾಗ ಆ ತೇರಿಗೆ ತಯಾರ ಆಲೋಕ ನಾಲ್ಕು ಗಾಲಿ ಸಾಮಾನ್ ಹಚ್ಕೊಂಡ.
ಹಾ ಹಾ ಹೌದು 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 ನಾಲ್ಕು ಗಾಲಿ ಸಮಾನ.
ಏನ್ ಮಾಡ್ದ? ಸೇರ್ ತೇರ್ ಮುಂದಕ್ಕೆ ಹೋಗ್ಬೇಕಾಗಿತ್ತಪ್ಪ ಅಂತ ಕೇಳಿದ್ರೆ ನಾಲ್ಕು ಗಾಲಿ ಅಂತಕ್ಕಂಥದ್ದು ಶಿರ್ವಾಳ ಗ್ರಾಮದ ಗೂಳಿ ಮುತ್ತೆ ಹಚ್ಕೊಂಡ ಪುಣ್ಯಾತ್ಮರಿ. ಆ ಕಾಲಕ್ಕ ಹೆಂಗೈತಪ್ಪ ಅಂತ ಕೇಳಿದ್ರ ಯಾಕಾಗಲಕತ್ತ ತಿಳ್ಕೊಂಡು ನಾಲ್ಕು ಗಾಲಿ ತೇರಿಗಲ್ಲ ನಾ ಊರಾಗ ಹೋಗಿ ನಾ ಮಾಡಿಸ್ಕೊಂಡು ಬರ್ತೀನಿ ಅಂತ ತಿಳ್ಕೊಂಡು ಶಿರ್ವಾಳ ಗ್ರಾಮಕ್ಕೆ ಹೋಗಿ ಗೂಳಿ ಮುತ್ಯ ಕಂಬಾರ ಓಣೆ ಹೋಗಿ ಕಂಬಾರಾಗ ಎರಡು ಸಾವಿರ ರೂಪಾಯಿಗೆ ಆಗಿನ ಕಾಲಕ್ಕ ಮಗನ ಏನು
ಹೆಂಗೈತ್ರಿಪ್ಪ? ಹಾ ಹೌದು. ಹೌದು. ಆಗಿನ ಕಾಲಕ್ಕೆ ಎರಡು ಸಾವಿರ ರೂಪಾಯಿಗೆ.
ಆಗಿನ ಕಾಲಕ್ಕ ನಾಲ್ಕು ಗಾಲಿಗಳ ಎರಡು ಸಾವಿರ ರೂಪಾಯಿಗೆ ಮುಗಿಸ್ಕೊಂಡ ಪುಣ್ಯಾತ್ಮರೇ. ಮುಗಿಸಿ ಸಾವಿರ ರೂಪಾಯಿ ಇಸರ್ ಕೊಟ್ಟ.
ಹೌದು.
ಜಾತ್ರೆ ಉಳಿದ ತಮ್ಮ ಇನ್ನ ಒಂದು ತಿಂಗಳ ಹದಿನೈದು ದಿನದಾಗ ಗಾಲಿ ತಯಾರು ಮಾಡು, ಇನ್ನ ಒಂದು ಸಾವಿರ ರೂಪಾಯಿ ಕೊಟ್ಟಿ ನಾಲ್ಕು ಗಾಲಿ ಒಯ್ತಿನ ತಿಳ್ ಕಂಬಾರಾಗ ಹೇಳ್ದ ಪುಣ್ಯಾತ್ಮರಿ.
ಹಾ ಹೌದು.
ಯಾಕಾಗಲಕತ್ತೆ ತಿಳ್ಕೊಂಡು ನಾಲ್ಕು ಗಾಲಿ ಕಂಬಾರ ತಯಾರು ಮಾಡ್ದ.
ಹೌದು. ಆಹಾ.
ಮುಂದೆ ಶಿರ್ವಾಳ ಗ್ರಾಮದ ಗುಳಿ ಮುತ್ಯ ಕಂಬಾರ ಓಣಿಗೆ ಹೋಗಿ ನೋಡತಮ್ಮ, ನಿನಗ ನಾ ನಾಲ್ಕು ಗಾಲಿ ತಯಾರು ಮಾಡ್ಬೇಕಾಗಿತ್ತಪ್ಪ ಅಂತ ಕೇಳಿದ್ರೆ ಎಷ್ಟಕ್ಕೂ ಕೊಟ್ಟಿನಿ?
ಹೋಗಿ ಎರಡು ಸಾವಿರಕ್ಕ.
ಎರಡು ಸಾವಿರಕ್ಕೂ ಕೊಟ್ಟಿನಿ. ಒಂದು ಸಾವಿರ ನಿನಗ ಮೊದಲು ಇಸಾರು ಕೊಟ್ಟಿನಿ, ಇನ್ನ ಒಂದು ಸಾವಿರ ಉಳಿದ ಒಂದು ಸಾವಿರ ನಾ ನಿನಗ ಕುಡ್ಬೇಕಾಗಿತ್ತಪ್ಪ ಅಂತ ಕೇಳಿದ್ರೆ ಈ ಸದ್ದು ನನ್ನ ಬಳಿ ರೊಕ್ಕಿಲ್ಲ.
ಹೌದಾ? ಹೌದು ಹೌದು ಹೌದು.
ಇನ್ನ ಒಂದು ಸಾವಿರ ನಾ ನಿನಗ ಕುಡ್ಬೇಕಾಗಿತ್ತಪ್ಪ ಅಂತ ಕೇಳಿದ್ರೆ ಈ ಸದ್ದು ನನ್ನ ಬಳಿ ರೊಕ್ಕಿಲ್ಲ, ಜಾತ್ರೆ ಮುಗಿಸ್ಕೊಂಡು ಬಂದು ನಿನಗ ರೊಕ್ಕ ಕೊಡ್ತೀನಿ ಗಾಲಿ ಕುಡುವತ್ತಿ ಹೇಳಿ ಶಿರ್ವಾಳ ಗ್ರಾಮದ ಗೂಳಿ ಮುತ್ಯ ಹೋದ ಪುಣ್ಯಾತ್ಮರೇ.
ಆಹಾ. ಆಹಾ. ಹೌದಾ?
ಕಂಬಾರ ಆಗಿರ್ತಕ್ಕಂಥ ಗೂಳಿ ಮುತ್ಯಾಗ ಎಂತ ಮಾತು ಮಾತಾಡ್ದ?
ಎಂತ ಮಾತು ಮಾತಾಡಿದ್ರಿಪ್ಪ?
ಮೊದಲ ರೊಕ್ಕ ಕೊಟ್ಟೆ ಗಾಲಿ ಒಯ್ ಹಂಗಿತ್ತಂದ್ರ ವಾಪಸ್ ಹೋಗತ್ತೆ ಹೇಳ್ದ.
ಹೌದು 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 ಹೌದು.
ಅವಾಗ ಹಾಲ ಮತ್ತದ ಸಿದ್ಧ ಗುಳ್ಯಾಪ್ ಮುತ್ಯಾಗ ಮೈಯಾಗ ಉಗ್ರ ಬಂದಿ ಎಂತ ಮಾತು ಮಾತಾಡ್ದಪ್ಪ ಅಂತ ಕೇಳಿದ್ರ, ಹಾಲ ಮತ್ತದ ಭಂಡಾರದಾಗ ಶಕ್ತಿನೇ ಕರೆ ಆಗಿತ್ತಪ್ಪ ಅಂತ ಕೇಳಿದ್ರೆ ನೀವು ನಾಲ್ಕು ಗಾಲಿಗಳೇನಿಲ್ಲಿ ಬಿದ್ದಿರ್ ನೋಡು, ಲಚ್ಚಾಣದ ಮಠದ ತೇರ್ ನೀವು ತೇರ್ ಎಳೆಯುವಂತ ಗಾಲಿ ಆಗ್ಬೇಕಾಗಿತ್ತಪ್ಪ ಅಂತ ಕೇಳಿದ್ರ, ಇವತ್ತು ನನಗ ಬಂದಿರತಕ್ಕಂತ ಸಂಕಷ್ಟ ನೀವು ಬಿಡಿಸ್ಬೇಕಾಗಿತ್ತಪ್ಪ ಅಂತ ಕೇಳಿದ್ರ ತಗೋರಿ ಭಂಡಾರ ಅಂತೇಳಿ ನಾಲ್ಕು ಗಾಲಿ ಒಂದೊಂದು ಮುಟ್ಟಿಗೆ ನಾಲ್ಕು ಮುಟ್ಟಿಗೆ ಭಂಡಾರ ಹೊಡೆದ, ನೀವು ಸೀದಾ ನನ್ನ ಬೆನ್ ಹತ್ತಿ ಬರುತ್ತೆ ನಾಲ್ಕು ಗಾಲಿಗೆ ಮಾತಾಡ್ಸಿ ಹೇಳ್ದ.
ಎಂತಾದ್ರಿ ಸರ? ಆಹಾ. ಹೌದ್. ಆಹಾ. ಹೌದಾ? ಹೌದ್ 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 ಹೌದ್.
ಮುಂದೆ ಗೂಳಿ ಮುತ್ತೆ ಆಗಿರ್ತಕ್ಕಂಥ ಲಚ್ಚಾಣ ಮಠದ ಕಡೆಗೆ ಮುಂದೆ ನಡ್ಕೋತ ನಡ್ಕೋತ ಹೋಲಗತ್ತ ಪುಣ್ಯಾತ್ಮರೇ.
ಆಹಾ.
ನಾಲ್ಕು ಗಾಲಿ ಆಟೋಮೆಟಿಕ್ ಗುಡು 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 ಉಳ್ಳಾಡ್ಕೋತ ಬರ್ತೀವಿ ಆಗಿನ ಕಾಲಕ್ಕ.
ಹೌದ್ ಹೌದ್ರಿಪ್ಪ ಹೌದು.
ಆಗಿನ ಕಾಲಕ್ಕೆ ಉಳ್ಳಾಡ್ಕೋತ ಬರ್ತೀವಿ ಉಳ್ಳಾಡ್ಕೋತ ಬರ್ತೀವಿ. ಹಂಗೆ ಭೀಮಾ ನದಿ ದಾಟ್ ಹೋದ ಸಿದ್ವಣ್ಣ.
ಆಹಾ.
ಭೀಮಾ ನದಿ ದಾಟ್ ಹೋದ ಬಳಕ ಮುಂದೆ ಲಚ್ಚಾಣ ಗ್ರಾಮದ ಜಾತ್ರೆ ಬಂದಿತ್ತು. ಲಚ್ಚಾಣ ಮಠದಾಗ ಸಾವಿರಾರು ಜನಸಂಖ್ಯೆ.
ಹೌದ್
ಅವಾಗ ಗೂಳಿ ಮುತ್ತೆ ಮೈ ಮೇಲೆ ಕಂಬಳಿ ಹಾಕೊಂಡು ಬಂಡಾರ ಚೀಲ ಬಗಲಾಗಿಟ್ಕೊಂಡಿ ಮುಂದೆ ಮುಂದೆ ಲಚ್ಚಾಣ ಮಠಕ್ಕೆ ಹೋತಿದ್ದ ಪುಣ್ಯಾತ್ಮರೇ. ಹಿಂದೆ ಹಿಂದೆ ನಾಲ್ಕು ಗಾಲಿಗಳು ಓಡ್ಕೋತ ಓಡ್ಕೋತ ಬರ್ತೀವು.
ಹೌದ್ ಹೌದು.
ಆ ಕಾಲಕ್ಕ ಮಠದಾಗಿದ್ದಿರ್ತಕ್ಕಂಥ ಭಕ್ತರು ಹೋಗಿ ಸಿದ್ಧಲಿಂಗ ಮುತ್ಯಾಗ ಹೇಳ್ತಾರ, ಯಪ್ಪ ಗುರುವೇ ನೋಡಬಾರೋ ಗೂಳ್ಯಪ್ಪ ಎಂತ ಪವಾಡ ಮಾಡ್ಯಾನ ನೋಡಬಾರೋ ನೋಡಬಾರೋ ಅಂತ ಹೇಳ್ದ ಬಳಕ ಅವಸರ್ಲೆ ಸಿದ್ಧಲಿಂಗ ಮುತ್ಯ ಹೊರಗ ಬಂದು ನೋಡೋದ್ರಾಗ ಪುಣ್ಯಾತ್ಮರೇ, ಗೂಳಿ ಮುತ್ಯ ಮುಂದ ಮುಂದೆ ಬರ್ತಿದ್ದ, ಅವನ ಹಿಂದ ನಾಲ್ಕು ಗಾಲಿಗಳು ಆಟೋಮೆಟಿಕ್ ಉಳ್ಳಾಡ್ಕೋತ ಬರ್ತೀವು.
ಏನತ್ತ? ಆಹಾ. ಹೌದು ಹೌದು.
ಅವಾಗ ಸಿದ್ಧಲಿಂಗ ಮುತ್ಯ ಬಂದು ಗೂಳ್ಯಪ್ಪ ಮುತ್ಯಾಗ ತೆಕ್ಕ್ಯಾಗ ಹಿಡ್ಕೊಂಡ್ ಆಲ ಬಲ್ಲ ತಗೊಂಡ್ ಹೇಳ್ತಾನ, ಗೂಳಪ್ಪ ಎಂತ ಪವಾಡ ಮಾಡದಲ್ಲೋ ಹಾಲ ಮತ್ತದಾಗ, ಎಂತ ಕೂನ ಉಳಿಸಿದಲ್ಲೋ ಲಚ್ಚಣ ಮಠದಾಗ, ನಿನ್ನ ಬಲೆ ರೊಕ್ಕ ಇರ್ಲಿಲ್ಲ ಅಂದ್ರೂ ಸಹಿತ ಹಾಲ ಮತದ ಭಂಡಾರ ಹೊಡೆದ್ರ ಭಂಡಾರಕ್ಕೆ ನಂಬಿ ನಾಲ್ಕು ಗಾಲಿಗಳು ಓಡಿ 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 ಹೊಂಟ ನೋಡು.
ಏನತ್ತ? ಆಹಾ. ಹೌದಾ? ಹೌದಾ? ಆಹಾ. ಹೌದಾ?
ಮುಂದಿನ ದಿನಮಾನದಾಗ ಕೆಟ್ಟ ಕಲಿಯುಗದಾಗ ಸೂರ್ಯ ಚಂದ್ರ ಇರುವತನ ಪಾರೊಂದು ಪೋರಿ ಒಂದು ಈ ಮರ್ತ್ಯ ಲೋಕದಾಗ ಇರತ್ತನ ಲಚ್ಚಣ ಜಾತ್ರೆ ಯಾವಾಗ ಆತದ ನೋಡು.
ಆಹಾ.
ಅವಾಗಿನ ತನ್ನ ಭಂಡಾರ ಚೀಲ ಬಂದು ಈ ತೇರ್ನ್ಯಾಗ ಕೂತ್ರೆ ತೇರ್ ಮುಂದಕ್ಕೆ ಹೋತಂತೇಳಿ ಆಶೀರ್ವಾದ ಮಾಡದ.
ಹೌದ್ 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 ಹೌದ್.
ಈ ಸದ್ದಾದ್ರೂ ಸಿದ್ದೋಣ
ಭಂಡಾರ ಚೀಲ ಹೋಗಿ ತೇರನ ಕುತ್ತಂದ್ರೆ ತೇರ್ ಮುಂದಕ್ಕೆ ಹೊಕ್ಕದ.
ಸಿರ್ವಾಳ ಗ್ರಾಮದ ಒಡೆಯರಾಲಿ ಒಂದು ಕೂಸಾಲಿ ಪೂಜಾರ್ಗಳ ಮನೆತನದವ್ರು ಯಾರೇ ಆದ್ರೂ ಸಹಿತ ಭಂಡಾರ ಚೀಲ ಕಂಬಳಿ ಬಂದಿ ಹೋಗಿ ತೇರ್ನ್ಯಾಗ ತೊಂದು ಕೂತ್ರಂದ್ರೆ ಲಚ್ಚಾಣ ಗ್ರಾಮದಾಗ ತೇರ್ ಎಳಿತದ.
ಆಹಾ. ಹೌದ್ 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 ಹೌದ್.
ಇರ್ಲಿ ಪುಣ್ಯಾತ್ಮರೇ, ಯಾಕಪ್ಪ ಅಂತ ಕೇಳಿದ್ರ ಕಾರ್ಯಕ್ರಮಗಳು ಬಹಳ ಸುಗಮವಾಗಿ ಸುಂದರವಾಗಿ ಅಣ್ಣ ತಂಗಿ ಮೇಳಿನ ಕಾರ್ಯಕ್ರಮ
ಆಹಾ. ಹೌದ್ ನಡ್ದಾವಪ್ಪ ನಡ್ದಾವು.
ಬಹಳ ಚಂದ ನಡೆದಾವ ಪುಣ್ಯಾತ್ಮರೇ.
ಆಹಾ.
ಆಚೆ ಕಡೆ ಮೇಳದಾಗ ಬಂದಿರತಕ್ಕಂತ ಮಾಸ್ತರ್ ಅವರು ಪ್ರಶ್ನೆ ಕೇಳಿದ್ರ ಅವ್ರು ಒಂದು ಏನ್ ಪ್ರಶ್ನೆ ಕೇಳ್ಯಾರಪ್ಪ ಅಂತ ಕೇಳಿದ್ರ ಹಾಲ ಮತ್ತದಾಗ ಅಲ್ಲದವಗಡ ದೇವರ ಜೂಕುಮುನಿ ದೇವರ ಹರಿವ ಹಾವಿನ ಗಂಡ ಉರಿವ ಕಿಚ್ಚಿನ ಗಂಡ ಸೂರಮ ದೇವಿ ಸುತ್ತ ಬರಮ ದೇವರ ಪುತ್ರ ಬಾವಿಸ ಕಳ್ಳಿ ಬತ್ತಿಸ ಬಣ್ಣ ಗೋರ ಗಡ್ಡ ಕೀರ ಜಡಿ ಹೊಂದಿರತಕ್ಕಂತ ಅವತಾರ ಪುರುಷ ಲಿಂಗ ಬೀರ ದೇವರ ಅನ್ಸಿರ್ತಕ್ಕಂಥ ಸೂರಮ ದೇವಿ ಹೊಟ್ಯಾಗ ಬರಮ ದೇವರ ಹೊಟ್ಯಾಗ ಹುಟ್ಟಿ ಬಂದನಪ್ಪ ಅಂತ ಕೇಳಿದ್ರ.
ಹೌದ್. ಏನ್ ಕೇಳ್ಯಾರಿಪ್ಪ? ಆಹಾ. ಆಹಾ. ಹೌದಾ?
ಮುಂದೆ ಕಳವಿ ನಾರಾಯಣಗೌಡ ಆಗಿರ್ತಕ್ಕಂಥ ಸುಳ್ಳು ಭವಿಷ್ಯ ಹೇಳಿ ಆರ್ಯಾಣ ಕೊಯ್ದು ಬಿಟ್ಟ ಎರಡು ವರ್ಷ ಒಂಬತ್ತು ತಿಂಗಳ ಆರು ದಿವಸ ಕಳೆದು ಹೋದ ಬಳಕ ಕಾಡರುದ್ದರ ಭೂಮಿ ಕೊದಲಿಗೆ ನಂದನವನದಾಗ ನಸುಕಿನ್ಯಾಗ ಎದ್ದಿ ಅಕ್ಕವ್ವ ಮಾಯವ್ವ ಆಡ ಮೈಸ್ಕೋತ ಬರುವಂತ ಸಮಯದಾಗ ಇಂಪಾದ ಸಂಪನ್ನ ಗಾಳ್ಯಾಗ ಇಂಪಾಗಿ ಬೀರಣ್ಣ ದೇವರ ಅಳುವಂತ ದನಿ
ಏನಾಯ್ತು? ಏನಾಗಿತ್ತು? ಕೇಳಿ ಬತ್ತು.
ಅಕ್ಕವ್ಗ ಮಾಯವ್ಗ ಹೋಗಿ ಕೇಳಬತ್ತು ಪುಣ್ಯಾತ್ಮರೇ. ಆ ಕಾಲಕ್ಕ ಅಕ್ಕವ್ವ ಮಾಯವರು ಬಂದಿ ಈ ಕೂಸು ನನಗ ಬೇಕತ್ತೇಳಿ ಅಕ್ಕವ್ವ ಜಗಳ ತೆಗಿತಿಳು, ಈ ಕೂಸು ನನಗ ಬೇಕತ್ತೇಳಿ ಮಾಯವ ಜಗಳ ತೆಗಿತಿಳು.
ಆಹಾ. ಹೌದ್ ಹೌದ್.
ಆ ಕಾಲಕ್ಕ ಎರಳಿಗುಂತಿ ರಾಯಣ್ಣ ಬಂದಿ ಸಮವಾಗಿ ನ್ಯಾಯ ಮಾಡ್ದ.
ಹಾ ಹಾ. ಏನಂತ ಮಾಡಿದ್ರಿಪ್ಪ ನೇಯ?
ಏನ್ ಮಾಡ್ದಪ್ಪ ಅಂತ ಕೇಳಿದ್ರೆ ಮೂರ ಕಣ್ಣಿನ ಹುತ್ತಿಗೆ ಆ ನದ್ಯಾಗ ಹೋಗಿ ಜಳಕ ಮಾಡ ಬಂದಿ ಮೂರು ಕಣ್ಣಿನ ಹುತ್ತಿಗೆ ಹೋಗಿ ಸುತ್ತ ಹಾಕ ಬರ್ರಿ, ಯಾರ ಎದಿ ಹಾಲು ಹೋಗಿ ಬೀರಪ್ಪನ ಬಾಯಾಗ ಬೀಳ್ತಾವ ನೋಡು, ಆ ಕೂಸ ಬೀರಪ್ಪ ನಿಮಗ ಸಲ್ತನತೆ ಹೇಳ್ದ.
ಆಹಾ. ಹೌದಾ? ಹೌದಾ? ಹೌದ್.
ಅಕ್ಕವಾಗಿರ್ತಕ್ಕಂಥಕ್ಕೆ ಪುಣ್ಯಾತ್ಮರೇ ನದ್ಯಾಗ ಹೋಗಿ ಮೈ ತುಸುವಂದಿ ಮೂರು ಕಣ್ಣಿನ ಹುತ್ತಿಗೆ ಸುತ್ತ ಹಾಕಿ ಬಾರೋ ಬೀರು ಬಾರೋ ಬೀರುತ್ತೆ ಒದರ್ದಳು.
ಆಹಾ. ಹೌದ್. ಆಹಾ. ಹೌದು
ಅವಾಗ ಅಕ್ಕವನ ಹಾಲು ಹೋಗಿ ಏನು ಬೀರಪ್ಪನ ಬಾಯಾಗ ಬೆಳೆದಿಲ್ಲ.
ಹೌದ್ ಹೌದ್.
ಹೌದು.
ಮುಂದೆ ಅದೇ ಮಾಯಮ್ಮ ದೇವಿ ರೇವಣ ಸಿದ್ಧನ ಸ್ಮರಣೆ ಮಾಡಿ ಆ ಹುತ್ತಿಗೆ ಸೂತ್ ಹಾಕದ ಬಳಕ ಮಾಯಮ್ಮ ದೇವಿ ಎದಿ ಹಾಲು ಹೋಗಿ ಬೀರಪ್ಪನ ಬಾಯಾಗ ಬಿದ್ದವ.
ಆಹಾ. ಹೌದ್ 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 ಹೌದು.
ಹೆಂಗ ಈ ಬೀರಪ್ಪನ ಬಾಯನ ಬೀರಪ್ಪನ ಬಾಯಾಗ ಮಾಯಮ್ಮ ದೇವಿ ಎದಿ ಹಾಲು ಬಿದ್ದಾವ ನೋಡು, ಹಂಗೇನೆ ಹಾಲ ಮತ್ತದಾಗ ಒಂದು ಕೂಸಿನ ಬಾ ಒಂದು ಕೂಸಿನ ಬಾಯಾಗ ಒಂದು ಹೆಣ್ಣು ಮಗಳ ಹಾಲು ಹೋಗಿ ಬಿದ್ದಾವ.
ಆಹಾ. ಹೌದ್ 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 ಹೌದ್.
ಆ ಹೆಣ್ಣು ಮಗಳ ಯಾರತ್ತೇಳಿ ಒಂದು ಪ್ರಶ್ನೆ ಕೇಳಿದ್ರು.
ಹೌದು.
ಇನ್ನ ಒಂದು ಏನ್ ಕೇಳ್ಯಾರಪ್ಪ ಅಂತ ಕೇಳಿದ್ರ, ಹದಿನೆಂಟರದಾಗ ಅರ್ಜುನನ ಮಗ ಅಭಿಮನ್ಯ.
ಏನು ಕೇಳಾರು? ಅಭಿಮನ್ಯು.
ಇದರ ಗುದುಮರಿ ಬಾಳದೇನ.
ಹೌದು, ಇನ್ನ ಗುದುಮುರಿ ಬಾಳ ಇದು.
ಅರ್ಜುನನ ಮಗ ಅಭಿಮನ್ಯ ಏನದ ನೋಡು, ಹಂಗೇನೆ ಹದಿನೆಂಟರ ವಿಷಯದಾಗ ಇನ್ನ ಒಬ್ಬ ಅಭಿಮನ್ಯ ಅದನ.
ಹಾ ಹಾ. ಹೌದಾ?
ಅವನ ತಾಯಿ ತಂದಿ ಹೆಸರೇನು, ಅವ್ರ ಅಣ್ಣತಮ್ಮರ ಹೆಸರೇನು?
ಏಳು ಮಂದಿ ಅಣ್ಣತಮ್ಮರು ಅದಾರತ್ತ ಅವರು.
ಅದು ಸುಮ್ ಕುಂದ್ರ ಮನೆ ಎಲ್ಲ ಬರ್ತಾವ ಈಗ.
ಹೌದು, ಬರ್ಲಿ.
ಸರ್ಜೋಡಿ ಕಲಾವಂತರ ಕೇಳ್ಯಾರ ನೋಡಿ ಸಿದ್ದುವಣ್ಣ.
ಹೌದಾ?
ಹಾಲು ಮತ್ತದಾಗ ಇನ್ನೊಬ್ಬರ ಹಾಲು ಹೋಗಿ ಯಾರ ಬಾಯಾಗ ಬಿದ್ದುಪ್ಪ ಅಂತ ಕೇಳಿದ್ರ,
ಯಾರ ಬಾಯಾಗ ಬಿದ್ದೂರಿ?
ಮುದ್ದಾಯಿ ಮುದ್ದುಗೊಂಡನ ಹೊಟ್ಟಿಲೆ ಯಾರು ಹುಟ್ಟಿ ಬಂದ್ರು?
ಯಾರು ಹುಟ್ಟಿ ಬಂದ್ರಿಪ್ಪ?
ಆದಿಗೊಂಡನ್ನುವಂತ ಮಗ ಹುಟ್ಟಿ ಬಂದ.
ಹೌದ್ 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 ಹೌದ್.
ಆದಿಗೊಂಡಗ ಆರು ಮಂದಿ ಮಕ್ಕಳು, ಕಡಿ ಹುಟ್ಟ ಶಿವ ಪದ್ಮಗೊಂಡ ಹುಟ್ಟಿ ಬಂದ ಪುಣ್ಯಾತ್ಮರೇ.
ಹೌದಾ?
ಶಿವ ಪದ್ಮಗೊಂಡ ಊಟಾಗ ಊಟ ಮಾಡಿ ಊರಾಗ ತಿರುಗಾಡ್ತಿದ್ದ.
ಹೌದ್ ಹೌದ್ ಹೌದ್.
ಆ ಕಾಲಕ್ಕ ಎಂತ ಮಾತು ತೆಗೆದ್ರು ಅಣ್ಣತಮ್ಮದೇರ್, ಹೆಂಗ ಜಗಳ ತೆಗೆದ್ರು, ವೈನಿದೇರ್ ಹೆಂಗ ಜಗಳ ತೆಗೆದ್ರಪ್ಪ ಅಂತ ಕೇಳಿದ್ರ, ತಾಯಿ ತಂದೆಗೆ ಕರೆದು ಹೇಳ್ತಾರ, ಬರೇ ನಾವೇ ದುಡಿಯೋದ ಬತ್ತು, ನಾವೇ ಹೈರಾಣ ಆಗದೆ ಬತ್ತು, ಪದ್ಮಣ್ಣ ಬರೇ ಊರಾಗ ಉಂಡು ತಿರುಗಾಡ್ತಾನಪ್ಪ ಅಂತ ಕೇಳಿದ್ರ ಅವನಿಗೂ ದುಡ್ಲಿಕ್ಕೆ ಹಚ್ಚಮ್ಮ ಅಂತ ಹೇಳಿ ಪದ್ಮಣ್ಣಗ ಒಯ್ದು ಕಂಟಿ ಕಡಿಲಿಕ್ಕೆ ಹಚ್ಚಿದ್ರು ಪುಣ್ಯಾತ್ಮರೇ.
ಹೆಂಗ ತೆಗಿದ್ರಿಪ್ಪ? ಏನಂತ? ಆಹಾ. ಹೇಳಿ. ಹೌದ್ ಹೌದು.
ಕೊಡ್ಲಿ ತಗೊಂಡು ಕಂಟಿ ಕಡೆದರಾಗ ಕೈಗೆಲ್ಲ ಗುಳ್ಳಿ ಬಂದು ಅಣ್ಣತಮ್ಮದೇರ ಕಳ್ಳ ಕೇಳಲಿಲ್ಲ ಸಿದ್ದುವಣ್ಣ.
ಹೌದ್. ಹಾ ಹಾ. ಹೌದಾ?
ನೀವು ಹೋಗಿ ಆರಾಮಾಗಿ ನೇಗಲ್ ಹೊಡಿ, ನಾವು ಕಂಟಿ ಕಡಿತೇವೆ, ಹೊಲ ಸ್ವಚ್ಛ ಮಾಡ್ತೇವೆ ಅಂತ ಹೇಳ್ದ ಬಳಕ ಪದ್ಮಗೊಂಡ ಹೋಗಿ ನೇಗಲ್ ಹೊಡಿಲಿಗತ್ತ ಪುಣ್ಯಾತ್ಮರೇ.
ಹಾ ಹಾ. ಹೌದಾ?
ನೇಗಲ್ ಹೊಡಿಯುವಂತ ಸಮಯದಾಗ ಮೂರ ಕಣ್ಣಿನ ಹುತ್ತಿ ಒಯ್ದು ನೇಗಲ್ ಹಾಯಿಸದ.
ಹೌದು.
ಆ ಹುತ್ತಿನ್ಯಾನ ಕುರಿಗಳು ಎದ್ದು ಮ್ಯಾಗ ಬಂದು
ಹೌದಾ? ಬನ್ನಿಗೆ ಸಾವಿರ ಭಾಗ್ಯ ಹೊರಗೆ ಎದ್ದು ಬಂದು
ಹೊರಗೆ ಎದ್ದು ಬಂದ ಬಳಕ ಪುಣ್ಯಾತ್ಮರೇ, ಆ ಕಾಲಕ್ಕ ಪದ್ಮಗೊಂಡ ಅದೇ ಕುರಿಗಳ ಬೆನ್ನ ಹತ್ತಿ ಬೆನ್ನ ಹತ್ತಿ ಎಷ್ಟೋ ವರ್ಷ ಕಳೆದು ಹೋದ, ತಿರುಗಾಡ್ಕೋತ ಹೋದ ಮುಂದ ತಿರುಗಾಡ್ಕೋತ ಹೋದ ಬಳಕ ಎಷ್ಟೋ ವರ್ಷ ಕಳೆದು ಹೋದ ಬಳಕ ಹೊಳ್ಳಿ ಅದೇ ಪದ್ಮಗೊಂಡ ಅದೇ ಅವರು ಹೊಲದಾಗ ಕುರಿ ಹೊಡ್ಕೊಂಡು ಬಂದ.
ಹಾ ಹಾ. ಏನಾಯ್ತು? ಹೌದು ಹೌದು.
ಏನ್ ಮಾಡ್ದ?
ಹೊಳ್ಳಿ ಅದೇ ಅವ್ರ ಅಣ್ಣತಮ್ಮರ ಹೊಲ ಕುರಿ ಹೊಡ್ಕೊಂಡ್ ಬಂದ.
ಅವ್ರ ಹೊಲದಾಗ ಕುರಿ ಹೊಡ್ಕೊಂಡು ಬಂದ ಪುಣ್ಯಾತ್ಮರೇ. ಕುರಿ ಹೊಡ್ಕೊಂಡು ಬಂದ ಬಳಕ ಅವಾಗ ಅಣ್ಣತಮ್ಮದೇರು ಹೋಗಿ ಪದ್ಮಗೊಂಡನ ಕೂಡ ಜಗಳ ತೆಗಿತಾರ.
ಹಾ ಹಾ. ಏನತ್ತ?
ಏನಿ ಯಾವ್ರ ಇದ್ದಿದ್ವು ನಮ್ಮ ಹೊಲದಾಗ ಯಾಕೆ ಕುರಿ ಬಿಟ್ಟಿದ್ದೆ ಕೇಳಿದ ಬಳಕ ಪದ್ಮಗೊಂಡಾಗಿರ್ತಕ್ಕಂಥ ಅಣ್ಣತಮ್ಮದೇರಿಗೆ ಒಂದು ಮಾತು ಹೇಳ್ತಾನ.
ಹಾ ಹಾ. ಏನ್ ಹೇಳ್ತಾನೆಪ್ಪ ಮಾತಾ?
ಎಂತ ಮಾತು ಹೇಳ್ತಾನ ಪುಣ್ಯಾತ್ಮರತೆ ಕೇಳಿದ್ರ, ನನಗ ಈ ಹೊಲ ಸಂಬಂಧ ಪಡ್ತದ, ನಾನು ಈ ಹೊಲದ ಮಾಲಾಕೇನದ ನೋಡು, ನನ್ನ ತಂದೆ ಹೊಟ್ಟಿಲೆ ನಾನು ಹುಟ್ಟು ಬಂದಾವಿದ್ದೀನಿ, ನಾ ಪದ್ಮಗೊಂಡಿದ್ದೀನಂತ ಹೇಳ್ದ ಬಳಕ ಅಣ್ಣತಮ್ಮದಿರ ಆ ಮಾತಿಗೆ ಒಪ್ಪಲಿಲ್ಲ.
ಎಂತ ಅದು? ಹೌದ್ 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 ಹೌದು.
ಈ ನ್ಯಾಯ ಎಲ್ಲಿ ಹೋಯ್ತಪ್ಪ ಅಂತ ಕೇಳಿದ್ರ ಪಂಚಾಯತಿ ಕಟ್ಟಿಗೆ ನ್ಯಾಯ ಹೋಯ್ತು ಅಣ್ಣ, ನ್ಯಾಯ ಹೋದ ಬಳಕ ಆಗಿನ ಕಾಲಕ್ಕ ಊರನ ಹಿರಿಯರು ಪದ್ಮಗೊಂಡು ಒಂದು ಮಾತು ಕೇಳ್ತಾರ.
ಹೌದಾ? ಹೌದು. ಹಾ ಹಾ ಏನತ್ತ?
ನೀನೇ ಪದ್ಮಗೊಂಡ ಇದ್ದಿದ್ದತ್ತೇಳಿ ಹೆಂಗ ಪ್ರೂಫ್ ಮಾಡ್ತಿ, ಹೆಂಗ ಸಾಬೀತು ಮಾಡ್ತೈತೆ ಕೇಳ್ದ ಬಳಕ ನನ್ನ ತಾಯಿಗೆ ತಂದು ನಿಂದಿರ್ಸ್ರಿ ನಾ ಸಾಬೀತು ಮಾಡ್ತೀನಿ ಅಂತ ಹೇಳ್ದ.
ಹಾ ಹಾ ಹೌದು ಹೌದು ಹೌದು.
ನನ್ನ ತಾಯಿಗೆ ತಂದು ನಿಂದಿರ್ಸ್ರಿ ನಾ ಸಾಬೀತು ಮಾಡ್ತೀನಿ ಅಂತ ಹೇಳ್ದ ಪುಣ್ಯಾತ್ಮರೇ. ಅವಾಗ ಅಚ್ಚಿ ಕಡೆ ತಾಯಿಗೆ ನಿಂದಿರ್ಸಿ ನಡಬರ್ಕ ಏಳು ಪದರ ಸೀರೆ ಹಿಡಿದ್ರು.
ಹಾ ಹಾ ಹೌದು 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 ಹೌದು.
ಒಂದೇ ಪದರ ಹಿಡಿಲಿಲ್ಲ,
ಏಳಪ್ಪ ಅಂದ್ರೆ ಸೇರಿ ಹಿಡಿದ್ರು.
ಏಳು ಪದರ ಸೀರೆ ಹಿಡಿದ್ರು ಪುಣ್ಯಾತ್ಮರೇ. ಏಳು ಪದರ ಸೀರೆ ಹಿಡಿದ ಬಳಕ ಪದ್ಮಗೊಂಡ ಯೌವನ ವಯಸ್ಸಿನ್ಯಾಗ ದೊಡ್ಡವ ಇದ್ದವ ಸಣ್ಣ ಕೂಸಾಗಿ ಅಮ್ಮ ಅಮ್ಮ ಅಂತ ಚೀರ್ದ ಬಳಕ ಪದ್ಮಗೊಂಡನ ತಾಯಿ ಅದೇನ ಹಾಲು ಹೋಗಿ ಪದ್ಮಗೊಂಡನ ಬಾಯಾಗ ಬಿದ್ದಾವ.
ಹಾ ಹಾ ಹೌದಾ? ಆಹಾ ಹೌದು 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 ಹೌದು.
ಇದು ಒಂದು ನಾವು ಓದಿದ್ದು.
ಹಾ ಹಾ
ಇನ್ನ ಒಂದು ಹೆಂಗಾಗ್ಯದಪ್ಪ ಅಂತ ಕೇಳಿದ್ರ, ಬೀರಪ್ಪಗೆ ಹೆಂಗ ಆರ್ಯಣಕ್ ಬಿಟ್ಟಾರ ನೋಡು.
ಹೆಂಗ್ರಿಪ್ಪ?
ಹಾಲ ಮತ ಹಾಲ ಮತ ಇತಿಹಾಸ ಅಂತ ಒಂದು ಬುಕ್ಕ ಬರ್ದಾರ.
ಹೌದು.
ಆ ಬುಕ್ನ್ಯಾಗ ವಿಷಯ ಕಂಡ ಬಂದವ ಈ ಕುಮಾರಣ್ಣನೇ ಅನ್ನ ಈ ಸ್ಟೇಜಿಗೆ ಅಂತ ಹೇಳಿ ನಾ ಬ್ಯಾಗೇ ತಂದಿಲ್ಲ.
ಹೌದು ಹಾ
ಇನ್ನ ಒಂದು ವಿಷಯದಾಗ ಹೆಂಗ ಬರ್ದಾರಪ್ಪ ಅಂತ ಕೇಳಿದ್ರ, ವೀರಭದ್ರ ಆಗಿರ್ತಕ್ಕಂಥವ ಸರಸ್ವತಿ ತಾಯಿ ಹೊಟ್ಟಿಲೆ ಹುಟ್ಟಿ ಬಂದ.
ಹೆಂಗ್ರಿಪ್ಪ? ಹಾ ವೀರಭದ್ರ ಅಂತ ಕಲ್ತವ ಸರಸ್ವತಿ ಹೊಟ್ಟಿಲಿ ಹುಟ್ಟಿ ಬಂದ.
ಏನು ವೀರಭದ್ರ ಆದವ ಸರಸ್ವತಿ ಹೊಟ್ಟಿಲೆ ಹುಟ್ಟಿ ಬಂದ ಪುಣ್ಯಾತ್ಮರೇ. ಅವನಿಗೆ ಒಯ್ದು ಸ್ಮಶಾನ ಭೂಮಿಯಾಗ ಬಿಟ್ರು.
ಹೌದು.
ಆ ಕಾಲಕ್ಕ ಮಾಯಾಮ ದೇವಿ ಆಗಿರ್ತಕ್ಕಂಥಕ್ಕೆ ಅಲ್ಲಿ ಸಿಕ್ಕಳ. ಅವಾಗ ವೀರಭದ್ರನ ಬಾಯಾಗನು ಹೋಗಿ ಮಾಯಾಮ ದೇವಿ ಹಾಲು ಬಿದ್ದ ಹಿಂಗನು ಬರ್ದಾರ.
ಹೌದು
ಯಾಕಪ್ಪ ಅಂತ ಕೇಳಿದ್ರೆ ನೀವು ಕೇಳ್ತಕ್ಕಂಥ ಪ್ರಶ್ನೆ ಉತ್ತರ ಹಿಂಗದ.
ಹೌದು.
ಇನ್ನ ಒಂದು ಏನ್ ಕೇಳ್ಯಾರ ಹದಿನೆಂಟರದಾಗಪ್ಪ ಅಂತ ಕೇಳಿದ್ರ,
ಏನ್ ಕೇಳ್ಯಾರಿಪ್ಪ ಹದಿನೆಂಟರಾಗ?
ಅರ್ಜುನನ ಮಗ ಅಭಿಮನ್ಯ, ಅವನಿಗೆ ಬಿಟ್ಟು ಇನ್ನೊಬ್ಬ ಅಭಿಮನ್ಯ ಅದನ.
ಹಾ ಎಲ್ಲೋ ಒಬ್ಬ ಅಭಿಮನ್ಯು ಅದಾನ.
ಅವನ ತಾಯಿ ತಂದೆ ಹೆಸರೇನು, ಅವ್ರ ಅಣ್ಣತಮ್ಮರ ಹೆಸರೇನು,
ಹೌದು, ಮಾಸ್ತರ್ ಹೇಳಲಿಕ್ಕ ತಳಕೋತ್ ಪೌಣ್ಯಾರ ಹೇಳಲಿಕ್ಕ ಅಂದಾರ ಅವ್ರು.
ಅದು ಹೇಳಲಕ್ಕ ಸಿದ್ಧವಣ್ಣ.
ಹೌದಾ?
ಆದ್ರೆ ಇವ್ರಿಗೆ ಏನ ದಿಗಡಗಲ ಹಿಡ್ದದಪ್ಪ ಅಂತ ಕೇಳಿದ್ರ,
ಏನ್ ತಿಗಡಿ ಹಿಡಿದ್ರಿ ಅವರಿಗೆ?
ನಾ ಇನ್ನ ಇಟ್ಟು ಚಂದ ಮಾತಾಡ ಬರ್ತಿದ್ದಿಲ್ಲ, ನಾ ಹಿಂಗ ಬರೇ ಕಳ್ಳಿ ಕಟ್ಟಿಗೆ ಇದ್ದಂಗಿದ್ದ ಸೊಟ್ಟಿದ್ದ.
ಹೌದು ಹೌದು
ಅವಾಗೇನ ಯಾಕಪ್ಪ ಅಂತ ಕೇಳಿದ್ರೆ, ಬೀರಣ್ಣ ದೇವ್ರ ಗುಡಿ ಮುಂದ ಕುಮಾರಣ್ಣನ ಮೇಳ್ಯಾಗ ಬಂದಿನಿ. ಅಲ್ಲಿ ಬಸವನ ಸಂಗೊಳ್ಳಿಗೆ ಮಹಾರಾಜರು ಜೋಡಿದ್ರು.
ಹೌದು
ಅಲ್ಲಿ ಸಂಗೊಳ್ಳಿಗೆ ಸಿದ್ದುಗೊಂಡು ಗೌಡ್ರು ಮಾತಾಡ್ತಿದ್ರು.
ಹೌದು ಹೌದು ಹೌದು.
ಏ ಈ ಪ್ರಶ್ನೆ ಸಂಗೊಳ್ಳಿಗೆ ಸಿದ್ಕೊಂಡ್ರಿ ಕೇಳಿನಿ, ನಿಮ್ ಊರಾಗೇನು ಗೊಬ್ಬರ ಮಾಳು ಹಾಡ್ತಲ್ಲ, ಗೊಬ್ಬರ ಮಾಳನು ಮೇಳದಾಗ ಬರ್ತಕ್ಕಂತ ಮೊದಲು ಮಾಳು ಮಾಸ್ತರ್ಗನು ಕೇಳಿನಿ, ಏನು ನೀರೇ ಹೇಳ್ತೇನೆ ಇಲ್ಲ, ಒಟ್ಟು ಯಾರೇ ಹೇಳಿದ್ರು ನನಗೆ ಆನಂದದತ್ತೆ ಹೇಳ್ಯಾರ ನೋಡು.
ಹಾ ಹಾ ಹೌದಾ? ಹೌದು.
ಹಿಂಗ ಯಾಕಪ್ಪ ಅಂತ ಕೇಳಿದ್ರ ನಮಗ ಚಾಲೆಂಜ್ ತೊಟ್ಟು ಯಾರು ಹಾಡಿಕೆ ಮಾಡ್ತಾರ ನೋಡು, ನೀ ಯಾರ್ಯಾರಿಗೆ ಕೇಳಿದ್ನು ಗೊತ್ತದ.
ಆಹಾ ಹೌದಾ?
ಇನ್ನೋ ಅಭಿಮನ್ಯ ಯಾರದನಪ್ಪ ಅಂತ ಕೇಳಿದ್ರ ಮಹಾಭಾರತದಾಗ ವೀರ ಅಭಿಮನ್ಯ.
ಆಹಾ
ಇನ್ನೊಬ್ಬ ಯಾರದನಪ್ಪ ಅಂತ ಕೇಳಿದ್ರ ಬಲರಾಮನ ಮಗ ಅಭಿಮನ್ಯ ಅದ.
ಹೌದು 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 ಹೌದು.
ಯಾರು?
ಬಲರಾಮನ ಮಗ ಅಭಿಮನ್ಯು.
ತಂದಿ ಹೆಸರ ಬಲರಾಮ, ತಾಯಿ ಹೆಸರ ರೇವಂತಿ.
ಹೌದಾ? ಹಾ ರೇವಂತಿ.
ಯಾರು? ತಂದಿ ಹೆಸರ ಬಲರಾಮ, ತಾಯಿ ಹೆಸರ ರೇವಂತಿ. ಬಲರಾಮ ಆಗಿರ್ತಕ್ಕಂಥ ಕೃಷ್ಣನ ಸಹೋದರ ಇದ್ದ.
ಹೌದ್.
ಬಲರಾಮ ಆಗಿರ್ತಕ್ಕಂಥ ಕೃಷ್ಣನ ಸಹೋದರ ಇದ್ದ ಪುಣ್ಯಾತ್ಮರೇ.
ಹೌದ್.
ಅಣ್ಣತಮ್ಮದೇರ್ ಹೆಸರೇನಪ್ಪ ಅಂತ ಕೇಳಿದ್ರ ನಿಶಚ ಒಂದು, ಉಲ್ಲೇಖ, ಶುಭ, ಭದ್ರಕರ್ಮ, ಸುಬಲ, ಪ್ರಬಲ, ಧರ್ಮದ ಅಭಿಮನ್ಯ ಅಂತಕ್ಕಂಥದ್ದು.
ಏನ್ರಿಪ್ಪ? ಹೌದು. ಹೌದ್. ಹೌದಾ?
ಹಿಂಗ ಅಣ್ಣತಮ್ಮದೇರದರ ನೀ ಕೇರ್ತಕ್ಕಂಥ
ಒಂದ್ ಗಂಟೆ ಐತ್ರಿ ಅವರು ಒಂದ್ ಇದ್ರಾಗ ಉಳ್ಸ್ಯಾರಿ ಒಂದ್ ಗಂಟೆ.
ಹಿಂಗದ.
ಅಭಿಮನ್ಯಿಗೆ ಬಿಟ್ಟು ಏಳು, ಅಭಿಮನ್ಯಿಗೆ ಹಿಡ್ಕೊಂಡು ಎಂಟು ಮಂದಿ.
ಎಂಟು ಮಂದಿ ಗೂಗಲ್ನ್ಯಾಗ ಹೊಡೆದ್ರ ನೋಡಿದ್ರ ಆಜ್ಕ ಯುಗ ಕಂಪ್ಯೂಟರ್ ಯುಗ ಅಂತ ಹೇಳ್ತಾರ.
ಹಾ.
ಈ ಕಂಪ್ಯೂಟರ್ದಾಗ ಬಂದದ ಮಾಸ್ತರ ಜೇರ್ ಕರ್ತ.
ಹೌದಾ? ಹಾ.
ಇದಕ್ಕ ಅಲ್ಲಿ ಅಂದ್ರ ನೀ ಸುಮ್ನೆ ಸಂಗೊಳ್ಳಿಗೆ ಕೇಳಿನಿ, ಗೊಬ್ಬರ ಮಾಳಪ್ಪಗೆ ಕೇಳಿನಿ, ಆ ಮಾಳಪ್ಪಗೆ ಕೇಳಿನಿ, ಆ ಬೀರಪ್ಪಗೆ ಕೇಳಿನಿ ಅಂದ್ರೆ ಈ ಉಮ್ಮಪ್ಪನ ಮುಂದೆ ನಡೆಯಲ್ಲ.
ಅಲ್ಲ ಅಂದ್ರ ಅಂದ್ರ ಹೌದಾ? ಈ ಉಮಪ್ಪ ಅಂದ್ರ ಈ ಕಾಸು.
ನಾ ಹೆಂಗ ನಿನಗ ಉತ್ತರ ಇದು ಗೂಗಲ್ನಾಗ ಹೊಡೆದು ತೋರಿಸಿ ನೋಡು, ಇದು ತಪ್ಪ ಅಂದಪ್ಪ ಅಂದ್ರೆ ಇದ್ರ ಉತ್ತರ ಹಿಂಗದತ್ತೆ ತಂದು ತೋರಿಸಿ ಮಂಗಳಾರತಿ ಮಾಡ್ಬೇಕು.
ಹೌದು. ಹೌದು ಹೌದು.
ಯಾಕಪ್ಪ ಅಂತ ಕೇಳಿ ಸುಮ್ಮ ಅವರಿಗೆ ಕೇಳಿನಿ ಇವರಿಗೆ ಕೇಳಿನಿ ಅಂದ್ರೆ ನಡೆಯಲ್ಲ.
ಹಾ ಹಾ.
ಸುಮ್ಮ ಹಿಂಗೆ ಕೇಳ್ಕೊತ ಹೋಗ್ಬಾರ್ದು, ವಿಷಯಗಳು ಬಿಡುಗಡೆ ಆಗ್ಬೇಕು.
ಹೌದ್.
ಸಿದ್ದುವಣ್ಣ ಸರ್ಜೋಡಿ ಕಲಾವಂತರು ಕಲ್ಲಕ್ಕ ಕಡಬ ಕೊಟ್ಟಾಳಂದ್ರ
ಹೌದ್. ಮಲ್ಲಕ್ ಒಂದ್ ತೂತಿನ ದೋಸೆ ಕೊಡ್ಬೇಕಲ್ಲ.
ಏನ ದಮ್ಮನ್ ಕಡಿಮೆ ಕೂಡ ಹೋಲೆ ಕಡೆ ಹೊಡ್ಕೋತ ಹೆಂಡತಿ ಊರ್ ಕಡೆ.
ಯಾವಾಗ ಕೊಡ್ತೀರಿ ಕೂಡ್ರೈತಿನ.
ಯಾಕಪ್ಪ ಅಂತ ಕೇಳಿದ್ರ ಸರ್ಜೋಡಿ ಕಲಾವಂತರಿಗೆ ಏನ ಹಾಲ ಮತ್ತ ಹೆಡ್ಡಿಂಗ್ ನ್ಯಾಗ ಪ್ರಶ್ನೆ ಪತ್ತೆ.
ಹಾ.